Hi friends, welcome to my channel Amruthadhaare. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭೂಮಿಕಾ ಸುಧನಿಗೆ ಹಾಗೆ ಭಾಗ್ಯಮ್ಮ ಇಬ್ಬರಿಗೂ ರೆಡಿಯಾಗಿ ದೇವಸ್ಥಾನಕ್ಕೆ ಬರುವುದಕ್ಕೆ ಹೇಳ್ತಾರೆ. ಇಬ್ಬರು ದೇವಸ್ಥಾನಕ್ಕೆ ಬಂದ ತಕ್ಷಣ ಈ ಕಡೆ ಗೌತಮ್ ತಾಯಿ ತಂಗಿ ಹೆಸರಿನಲ್ಲಿ ಪೂಜೆ ಎಲ್ಲ ಮಾಡಿಸ್ತಾ ಇರ್ತಾನೆ. ಆನಂದು ಇವರು ಅಂತ ಹೇಳಿದಾಗ, ಅವ್ರ ತಾಯಿನೇ ಅಂತ ಹೇಳಿದಾಗ ತಕ್ಷಣ ಆನಂದು ಪೂರ್ಣಿಮಾ ಇಬ್ಬರು ಹೋಗಿ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡು, ಅಮ್ಮ ನೀವು ಬದುಕಿದ್ದೀರಾ, ಹಾಂ ಅವು ಗೌತಮ್ ಅಂತೂ ನಿಮ್ಮನ್ನು ನೋಡಿದ್ರೆ ಎಷ್ಟು ಖುಷಿ ಪಡ್ತಾನೆ ಅಂತ ಹೇಳಿ ತುಂಬ ಖುಷಿಯಾಗಿ ಮಾತಾಡ್ತಾರೆ. ಅದಕ್ಕೆ ಭೂಮಿಕಾ, ಹೌದು ಆನಂದ್ ಅವರೇ, ಆ ಖುಷಿ ಕ್ಷಣನ ನಾನು ನೋಡಬೇಕು ಅಂತಲೇ ಇವರನ್ನು ಕರೆಸಿದ್ದು. ಸುಧಾ ಅಮ್ಮ ನಡೀರಿ ನೀವಿಬ್ಬರು ಅಂತ ಹೇಳಿ ಗೌತಮ್ ಮುಂದೆ ನಿಲ್ಲಿಸಿದಾಗ ಗೌತಮ್ ಅವನ ಕಣ್ಣನ್ನೇ ಅವನು ನಂಬಲ್ಲ. ಕೊನೆಗೆ ಅಮ್ಮ ನಾನಮ್ಮ ನಿನ್ನ ಗುಂಡ ಅಂತ ಹೇಳಿ ತಪ್ಕೊತಾನೆ. ಅವರು ಗುಂಡು ನೀನಾ ಅಂತ ಹೇಳಿ ಭಾವುಕರಾಗ್ತಾರೆ. ಕೊನೆಗೆ ಸುಧನ್ನ ನೋಡಿ ಇವಳು ಅಂತ ಅಂದಾಗ ಇವರೇ ನಿಮ್ಮ ತಂಗಿ ಅಂತ ಹೇಳಿ ಭೂಮಿಕಾ ಹೇಳಿದ ತಕ್ಷಣ, ನನ್ನ ತಂಗಿನ ನಮ್ಮಮ್ಮ ನನ್ನ ತಂಗಿ ಸಿಕ್ಬಿಟ್ರು, ನನಗೆ ಕ್ಷಮಿಸ್ಬಿಡಮ್ಮ ನನ್ನಂಥ ಪಾಪಿ ಅಣ್ಣನ ಅಂತ ಹೇಳಿದಾಗ, ಇಲ್ಲ ಅಣ್ಣ ಆ ಮಾತೆಲ್ಲ ನೀವು ಹೇಳಬೇಡಿ ಅಂತ ಹೇಳಿದಾಗ, ಹೌದಮ್ಮ ನಿನ್ನ ಮನೆ ಕೆಲಸದೊಳಗೆ ಮಾಡ್ಕೊಂಬಿಟ್ಟೆ ನಾನು, ನನಗೆ ಗೊತ್ತೇ ಆಗಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಹೇಳಿ ತುಂಬ ಕೇಳಿಕೊಂಡಾಗ ಸುಧಾ ಅವರು, ಇಲ್ಲ ಅಣ್ಣ ನಿಮ್ಮಿಂದ ನಮಗೊಂದು ಜೀವನ ಆಯಿತು, ನಾವು ಏನೇ ಧನ್ಯವಾದ ಹೇಳಬೇಕು ಅಂದರೆ ಅತ್ತಿಗೆಗೆ ಹೇಳಬೇಕು, ಅವರೇ ನಮ್ಮ ಬಗ್ಗೆ ತಿಳ್ಕೊಂಡು ನಮ್ಮನ್ನೇ ಇವತ್ತು ಸೇರಿಸೋಕ್ಕೆ ಅವರೇ ದಾರಿಯಾಗಿದ್ದಾರೆ ಅಂತ ಹೇಳಿದಾಗ ಗೌತಮ್ ಭೂಮಿಕನಿಗೆ, ಭೂಮಿಕಾ ನಮ್ಮ ಜೀವನದಲ್ಲಿ ನಮ್ಮಮ್ಮ ನನ್ನ ತಂಗಿನ ವಾಪಸ್ ಕೊಟ್ಬಿಟ್ರಿ, ಈ ಉಪಕಾರ ನಾನು ಯಾವತ್ತೂ ಮರೆಯಲ್ಲ ಅಂತ ಹೇಳಿದ್ದಕ್ಕೆ ಭೂಮಿಕಾ ಖುಷಿಯಾಗಿ, ಗೌತಮ್ ಅವರೇ ನಿಮ್ಮ ಖುಷಿನೇ ನನ್ನ ಖುಷಿ ತಾನೇ, ಇವರು ಯಾರೂ ಬೇರೆಯವರಲ್ಲ, ನಮ್ಮತ್ತೆ ನನ್ನ ಅತ್ತಿ ತಾನೇ, ನಿಮ್ಮ ಖುಷಿ ಆಗಿದ್ದರೆ ಅಷ್ಟೇ ಸಾಕು ಅಂತ ಹೇಳಿ ಎಲ್ಲರೂ ತುಂಬ ಖುಷಿಯಾಗಿರ್ತಾರೆ. ಅಷ್ಟೊತ್ತಿಗೆ ಗೌತಮ್ ಮನೆಗೆ ಹೋಗೋಣ ಬನ್ನಿ ಅಂತ ಹೇಳ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.